ಚಾಪ್ಟರ್ ಹದಿನೈದು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಅಭ್ಯಾಸ ಫಿಫ್ಟೀನ್ ಪಾಯಿಂಟ್ ತ್ರೀಯಲ್ಲಿ ಪ್ರಶ್ನೆ ಏಳರಿಂದ ಒಂಬತ್ತರವರೆಗೆ ಸಾಲ್ವ್ ಮಾಡ್ತಾ ಹೋಗೋಣ. ಪಿ ಡಿ ಎಫ್ ನೋಟ್ಸ್ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. P D F link description ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಲಿಂಕ್ ಸಿಗ್ತಲ್ಲ ಅಂದರೆ ಕಮೆಂಟ್ ಮಾಡಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಲೈಕ್ ಬಟನ್ ಕ್ಲಿಕ್ ಮಾಡಿಬಿಟ್ಟು ಹದಿನೈದು ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಲಿಂಕ್ ಶೇರ್ ಮಾಡಿ. ಪ್ರಶ್ನೆ ಏಳು ಏನು ಕೊಟ್ಟಿದ್ದಾರೆ? ಮೂವತ್ತೆರಡು ಸೆಂಟಿಮೀಟ್ರ್ ಎತ್ತರ, ಹದಿನೆಂಟು ಸೆಂಟಿಮೀಟ್ರ್ ಪಾದದ ತ್ರಿಜ್ಯ, ಅಂದರೆ ತ್ರಿಜ್ಯ ಹದಿನೆಂಟು ಮತ್ತು ಎತ್ತರ ಮೂವತ್ತೆರಡು ಸೆಂಟಿಮೀಟ್ರ್. ಒಂದು ಸಿಲಿಂಡರ್ ಆಕಾರದ ಬಕೆಟ್ನಲ್ಲಿ ಪೂರ್ಣವಾಗಿ ಮರಳನ್ನು ತುಂಬಿದೆ. ಓಕೆ, ಈ ರೀತಿ ಒಂದು ಸಿಲಿಂಡರ್ ಇದೆ, ಇದರೊಳಗೆ ಮರಳಿದೆ. ಸೊ ಬಕೆಟ್ನಲ್ಲಿರುವ ಮರಳನ್ನು ಪೂರ್ತಿಯಾಗಿ ನೆಲದ ಮೇಲೆ ಸುರಿದಾಗ ಶಂಕುವಿನ ಆಕಾರದ ಮರಳಿನ ರಾಶಿಯನ್ನು ಉಂಟು ಮಾಡಿದೆ. ನೋಡ್ಬೋದು, ಈ ರೀತಿ ಒಂದು ಸಿಲಿಂಡರ್ನಲ್ಲಿರೋ ಮರಳು ಕೆಳಗಡೆ ಚೆಲ್ಲಿದ್ರೆ ಯಾವ ರೀತಿ ಆಕೃತಿ ಉಂಟಾಗುತ್ತೆ? ಒಂದು ಶಂಕುವಿನ ಆಕೃತಿನೇ ಉಂಟಾಗುತ್ತೆ. ಎಲ್ಲ ಮರಳನ್ನು ಕೆಳಗಡೆ ಹಾಕಿದ್ದಾರೆ. ಒಳಗಡೆ ಎಷ್ಟು ಮರಳಿತ್ತು ಎಲ್ಲ ಮರಳು ಇವಾಗ ನೆಲದ ಮೇಲಿದೆ. ಅಂದರೆ ಇದರ ಘನಫಲ ಮತ್ತು ಇದರ ಘನಫಲ ಸಮ ಅಂತ ಗೊತ್ತಾಯಿತು, ಕರೆಕ್ಟ್? ಆಮೇಲೆ ಶಂಕುವಿನ ಆಕಾರದ ರಾಶಿಯ ಎತ್ತರ ಇಪ್ಪತ್ತ್ನಾಲ್ಕು ಸೆಂಟಿಮೀಟರ್. ಎತ್ತರ ಎಷ್ಟಿದ್ರದ್ದು? ಇಪ್ಪತ್ತ್ನಾಲ್ಕು. ಮತ್ತು ಮರಳಿನ ತ್ರಿಜ್ಯ ಓರೆ ಎತ್ತರ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಗೊತ್ತಾಯ್ತು ಇಲ್ಲಿ? ಆ ಸಿಲಿಂಡರ್ನಲ್ಲಿರೋ ಮರಳು ಮತ್ತು ನೆಲದ ಮೇಲಿರೋ ಶಂಕುವಿನಲ್ಲಿರೋ ಮರಳು ಸಮ, ಅಂದರೆ ಅವುಗಳ ಘನಫಲ ಸಮ ಅಂತ ಗೊತ್ತಾಯಿತು. ಸೊ ಇದರ ಘನಫಲದ ಸೂತ್ರ ಏನು? ಪೈ ಆರ್ ಸ್ಕ್ವೇರ್ ಎಚ್ ಅಂತ ಹೇಳ್ಬೋದು. ಆ್ಯಂಡ್ ಈ ಹೊಸ ಏನು ಕೋನ್ ಉಂಟಾಗಿದೆ, ಈ ಕೋನ್ನ ಘನಫಲದ ಸೂತ್ರ one by three pi r square h. So ಇಲ್ಲಿ ತ್ರಿಜ್ಯ ಮತ್ತು ಹೈಟ್ ಬೇರೆ ಬೇರೆ ಆಗಿ ಆಗಿರುತ್ತೆ. ಅದರ ಸಲುವಾಗಿ ಇಲ್ಲಿ ಕ್ಯಾಪಿಟಲ್ ಲೆಟರ್ಸ್ ಯೂಸ್ ಮಾಡಿದ್ದೀವಿ, ಇಲ್ಲಿ ಸ್ಮಾಲ್ ಲೆಟರ್ಸ್ ಯೂಸ್ ಮಾಡಿದ್ದೀವಿ. ಸೊ ಎರಡೂ ಕಡೆ ಪೈ ಬೆಲೆ ಅಂತೂ ಸ್ಥಿರಾಂಕ ಇದೆ, ಕ್ಯಾನ್ಸಲ್ ಆಗುತ್ತೆ. ಆಮೇಲೆ ಆರ್ ಸ್ಕ್ವೇರ್ ಅಂದರೆ ಕ್ಯಾಪಿಟಲ್ ಆರ್ ಎಷ್ಟಿದೆ? ಹದಿನೆಂಟಿದೆ. ಸೊ ಹದಿನೆಂಟು ಗುಣಿಲೆ ಹದಿನೆಂಟು. ಆ್ಯಂಡ್ ಕ್ಯಾಪಿಟಲ್ ಎಚ್ ಎಷ್ಟಿದೆ? ಮೂವತ್ತೆರಡು ಸೆಂಟಿಮೀಟರ್. ಆಮೇಲೆ ಇದು ಭಾಗಾಕಾರದಲ್ಲಿರೋ ಮೂರು ಗುಣಾಕಾರದಲ್ಲಿ ಬರುತ್ತೆ. ಮತ್ತು ಆರ್ ಸ್ಕ್ವೇರ್ ಆರ್ ಸ್ಕ್ವೇರ್ ಗೊತ್ತಿಲ್ವಲ್ಲ, ಎಚ್ ಗೊತ್ತಿದೆ, ಎಚ್ ಇಂಟು ಅಲ್ಲಿದೆ. ಸೊ ಎಚ್ ಏನಾಗುತ್ತೆ ಇಲ್ಲಿ ಡಿವೈಡ್ನಲ್ಲಿ ಬರುತ್ತೆ. ಸೊ ಉಳ್ಕೊಳ್ಳೋದು ಬರೀ ಆರ್ ಸ್ಕ್ವೇರ್ ಅಷ್ಟೆ. ಸೊ ಎಚ್ನ ಬೆಲೆ ಎಷ್ಟು? ಇಪ್ಪತ್ತ್ನಾಲ್ಕು. ಅದು ಒಂದು ಕೂಡ ಆದೇಶ ಮಾಡೋಣ. ಕ್ಯಾನ್ಸಲ್ ಆಗುತ್ತೆ ಏನಾದರೂ? ಆರು ಮೂರಲೆ ಹದಿನೆಂಟು, ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು, ಕರೆಕ್ಟಾ? ಆಮೇಲೆ ನಾಲ್ಕು ಒಂದಲೆ ನಾಲ್ಕು ಎಂಟ್ಲೆ ಮೂವತ್ತೆರಡು. ಓಕೆ, ತ್ರಿಜ್ಯ ಏನಾದರೂ ಸಿಗುತ್ತಾ ಇಲ್ಲಿ? ಹಾಂ, ಮೂರು ಮೂರು ಎಷ್ಟಾಗುತ್ತೆ? ಒಂಬತ್ತಾಗುತ್ತೆ. ಆಮೇಲೆ ಹದಿನೆಂಟನ್ನು ಬಿಡಿಸಿ ಬರೆದ್ರೆ ಒಂಬತ್ತು ಗುಣಿಲೆ ಎರಡಾಗುತ್ತೆ. ಆಮೇಲೆ ಇಲ್ಲಿ ಎಂಟಿದೆ, equals to r square. So ಒಂಬತ್ತು ಗುಣಿಲೆ ಒಂಬತ್ತು ಅಂದರೆ nine square and two into eight ಅಂದರೆ ಎರಡು ಎಂಟ್ಲೆ ಹದಿನಾರು ಆಗುತ್ತಲ್ಲ, ಹದಿನಾರು ಅಂದರೆ ಫೋರ್ ಸ್ಕ್ವೇರ್.
ಸೊ ಒಂಬತ್ತು ಗುಣಿಲೆ ನಾಲ್ಕು whole square equals to R square. ಎರಡೂ ಕಡೆ ಏನಾಗುತ್ತೆ? ಸ್ಕ್ವೇರ್ ಕ್ಯಾನ್ಸಲ್. ಅಂದರೆ ತ್ರಿಜ್ಯ ಎಷ್ಟು ಬರ್ತಾ ಇದೆ? ಒಂಬತ್ತು ನಾಲ್ಕಲೆ ಮೂವತ್ತಾರು ಸೆಂಟಿಮೀಟರ್. ಸೊ ಸ ಏನು ಗೊತ್ತಾಯಿತು ನಮಗೆ? ತ್ರಿಜ್ಯ ಗೊತ್ತಾಯಿತು ಮೂವತ್ತಾರು ಅಂತ. ಓರೆ ಎತ್ತರ ಒಂದು ಕಂಡುಹಿಡ್ಕೊಳ್ಬೇಕು, ಎಲ್ ವೆಲ್. ಸೊ ಯಾವುದು ತ್ರಿಭುಜ ಉಂಟಾಗುತ್ತೆ ಇಲ್ಲಿ ಮಿಡಲ್ನಲ್ಲಿ? ಒಂದು ಲಂಬಕೋನ ತ್ರಿಭುಜ. ಅಂದರೆ ನಾವು ಪೈಥಾಗೊರಸ್ ಯೂಸ್ ಮಾಡ್ಬೋದು. ಏನಿದೆ? ಕರ್ಣ ಅಂದರೆ ನಮ್ಮ ಓರೆ ಎತ್ತರ. So Karna square equals to ಪಾದ ಸ್ಕ್ವೇರ್ ಪ್ಲಸ್ ಲಂಬ ಸ್ಕ್ವೇರ್. ಎಷ್ಟಿದೆ? ಆರ್ ಸ್ಕ್ವೇರ್ ಅಂದರೆ ತರ್ಟಿ ಸಿಕ್ಸ್ನ ವರ್ಗ, ಆಮೇಲೆ ಎಚ್ ಸ್ಕ್ವೇರ್ ಅಂದರೆ ಇಪ್ಪತ್ತ್ನಾಲ್ಕರ ವರ್ಗ. ಮೂವತ್ತಾರರ ವರ್ಗ ಏನು ಬರುತ್ತೆ? ಓಕೆ, ಮೂವತ್ತಾರರ ವರ್ಗ ಸಲುವಾಗಿ ಓಕೆ ಈ ರೀತಿ ಒಂದು ಶಾರ್ಟ್ಕಟ್ ಇದೆ. ಶಾರ್ಟ್ಕಟ್ ಯಾವ ರೀತಿ ಅಂದರೆ ಇಲ್ಲಿ ಎರಡು ಪ್ಲೇಸ್, ಇಲ್ಲಿ ಎರಡು ಪ್ಲೇಸ್ ತೊಗೊಳ್ಳಿ. ಸೊ ಮೂರರ ವರ್ಗ ಎಷ್ಟು? ತರ್ಟಿ ಸಿಕ್ಸ್ ಸ್ಕ್ವೇರ್ ಸಲುವಾಗಿ ಮೂರರ ವರ್ಗ ಒಂಬತ್ತಾಗುತ್ತೆ, ಝೀರೋ ನೈನ್ ಅಂತ ಬರ್ಕೊಳ್ಳಿ. ಆರರ ವರ್ಗ ಮೂವತ್ತಾರಾಗುತ್ತೆ, ಮೂವತ್ತಾರು ಅಂತ ಬರ್ಕೊಳ್ಳಿ. ಸೊ ಆಮೇಲೆ ಈ ಮೂರು ಅಂಕಿಗಳನ್ನು ಗುಣಿಸಿ, ಅಂದರೆ three into six into two, ಮೂರು ಆರು ಮತ್ತು ಎರಡು ಎಷ್ಟಾಗುತ್ತೆ? ಆರು ಮೂರಲೆ ಹದಿನೆಂಟು, ಎರಡಲೆ ಮೂವತ್ತಾರು ಆಗುತ್ತೆ. ಸೊ ಮೂವತ್ತಾರು ಈ ಎರಡು ಪ್ಲೇಸಸ್ನಲ್ಲಿ ಫಿಲ್ ಮಾಡಬೇಕು. ಮೂವತ್ತಾರು ಯಾವ ರೀತಿ ಫಿಲ್ ಆಗುತ್ತೆ ಅಂದರೆ ಇಲ್ಲಿ ಮೂರು, ಇಲ್ಲಿ ಆರು. ಸೊ ಎಲ್ಲ ಬೆಲೆ ಬೆಲೆಗಳನ್ನು ಪ್ಲಸ್ ಮಾಡ್ತಾ ಹೋಗಿ. ಅರ್ಥ ಆಯ್ತಿದು? ಏನಾಗುತ್ತೆ? ಮೊದಲನೇದಾಗಿ ಸಿಕ್ಸ್, ಇಲ್ಲಿ ಸಿಕ್ಸ್ ಪ್ಲಸ್ ತ್ರೀ ಅಂದರೆ ನೈನ್ ಆಗುತ್ತೆ. ಆಮೇಲೆ ಆರು ಮೂ ಒಂಬತ್ತು ಮೂರು ಹನ್ನೆರಡು ಅಂದರೆ ಒಂದು ಸಾವಿರದ ಎರಡು ನೂರ ತೊಂಬತ್ತಾರು. ಆ್ಯಂಡ್ ಇಪ್ಪತ್ತ್ನಾಲ್ಕರ ವರ್ಗ ಅಂತೂ ಡೈರೆಕ್ಟಾಗಿ ಗೊತ್ತಿರಬೇಕು, ಐದು ನೂರ ಎಪ್ಪತ್ತಾರು. ಎರಡು ಪ್ಲಸ್ ಮಾಡಿ, ಆರು ಆರು ಹನ್ನೆರಡು, ಹತ್ತು ಹದಿನೇಳು, ಐದು ಆರು ಏಳು ಎಂಟು, ಒಂದು ಸಾವಿರದ ಎಂಟುನೂರ ಎಪ್ಪತ್ತೆರಡು ಆಗುತ್ತೆ. ಸೊ ಇದಕ್ಕಿನ್ನ ಬಿಡಿಸ್ಬೋದಾ? ಇದರ ಅಪವರ್ತನ ತೆಗಿಬೇಕಾಗುತ್ತೆ. ಹದಿನೆಂಟು ಎಪ್ಪತ್ತೆರಡು ಅಂದರೆ ಫೋರಿಂದ ಡಿವೈಡ್ ಮಾಡ್ಬೋದು. ನಾಲ್ಕು ನಾಲ್ಕಲೆ ಹದಿನಾರು, ಇಪ್ಪತ್ತೇಳು ಅಂದರೆ ನಾಲ್ಕು ಆರಲೆ ಇಪ್ಪತ್ತ್ನಾಲ್ಕು, ನಾಲ್ಕು ಎಂಟಲೆ ಮೂವತ್ತೆರಡು. ಮತ್ತು ಮತ್ತೆ ಫೋರಿಂದ ಡಿವೈಡ್ ಆಗುತ್ತೆ. ನಾಲ್ಕು ಒಂದಲೆ ನಾಲ್ಕು ಒಂದಲೆ ಇಪ್ಪತ್ತೆಂಟು ಅಂದರೆ ನಾಲ್ಕು ಏಳು. ಅಂಕಿಗಳ ಮೊತ್ತ ಒಂಬತ್ತಾಗ್ತಾಯಿದೆ, ಅಂದರೆ ಒಂಬತ್ತರಿಂದ ಡಿವೈಡ್ ಆಗುತ್ತೆ. ಒಂಬತ್ತೊಂದಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಓಕೆ, ಅಪವರ್ತನಗಳು four into four into nine into thirteen ಅಂತ ಬರ್ತಾಯಿದೆ.
ಅಂದರೆ ಯಾವ ರೀತಿ ಬರ್ಕೊಳ್ಬೋದು? ಫೋರ್ ಸ್ಕ್ವೇರ್ ಒಂಬತ್ತು ಅಂದರೆ ತ್ರೀ ನಾಲ್ಕು ಗುಣಿಲೆ ನಾಲ್ಕು ಫೋರ್ ಸ್ಕ್ವೇರ್ ಆಯ್ತಿದು. ಒಂಬತ್ತು ಅಂದರೆ ತ್ರೀ ಸ್ಕ್ವೇರ್, ಆಮೇಲೆ ಹದಿಮೂರು. So L equals to root ಒಳಗಡೆ ಫೋರ್ ಸ್ಕ್ವೇರ್ ತ್ರೀ ಸ್ಕ್ವೇರ್ ಹದಿಮೂರು. ಸೊ ವರ್ಗಮೂಲ ನಾಲ್ಕು ಸ್ಕ್ವೇರ್ ಅಂದರೆ ನಾಲ್ಕಾಗುತ್ತೆ, ಆ್ಯಂಡ್ ಇದು ಮೂರು ಸ್ಕ್ವೇರ್ ಅಂದರೆ ಮೂರಾಗುತ್ತೆ, ರೂಟಲ್ಲಿ ಹದಿಮೂರು ಉಳ್ಕೊಳ್ಳುತ್ತೆ. ನಾಲ್ಕು ಮೂರಲೆ ಹನ್ನೆರಡು. ಓರೆ ಎತ್ತರ ಟ್ವೆಲ್ ರೂಟ್ ಥರ್ಟೀನ್ ಸೆಂಟಿಮೀಟ್ರ್ ಅಂತ ಹೇಳ್ಬೋದು. ಓಕೆ, ಸೊ ಪ್ರಶ್ನೆ ಎಂಟು ಏನಿದೆ? ಆರು ಮೀಟರ್ ಅಗಲ ಒನ್ ಪಾಯಿಂಟ್ ಫೈವ್ ಮೀಟರ್ ಆಳ ಇರುವ ಕಾಲುವೆಯಲ್ಲಿ ಹತ್ತು ಕಿಲೋಮೀಟರ್ ಪರ್ ಅವರ್, ಪ್ರತಿ ಗಂಟೆಗೆ ಎಷ್ಟು ಕಿಲೋಮೀಟರ್? ಹತ್ತು ಕಿಲೋಮೀಟರ್ ಅಷ್ಟು ಜವದಲ್ಲಿ ಹರಿಯುತ್ತಿದೆ, ನೀರು ಹರಿತಾ ಹೋಗ್ತದೆ. ಸೊ ಈ ನೀರೇನಾಗ್ತದೆ ಅಂದರೆ ಎಂಟು ಸೆಂಟಿಮೀಟರ್ ನೀರು ನಿಲ್ಲುವ ಹಾಗೆ ಮೂವತ್ತು ನಿಮಿಷಗಳಲ್ಲಿ ಹರಿಯುವ ನೀರಿನಿಂದ ಎಷ್ಟು ಪ್ರದೇಶದ ವಿಸ್ತೀರ್ಣ ನೀರಾವರಿ ಮಾಡಬಹುದು ಅಂತ ಕೇಳ್ತಾ ಇದ್ದಾರೆ. ಮೊದಲನೇದಾಗಿ ಒಂದು ಗಂಟೆಯಲ್ಲಿ ಎಷ್ಟು? ಹತ್ತು ಕಿಲೋಮೀಟ್ರ್. ಹತ್ತು ಕಿಲೋಮೀಟ್ರ್ ಅಂದರೆ ಹತ್ತು ಸಾವಿರ ಮೀಟರ್ ಅಂತ ಅರ್ಥ, ಕರೆಕ್ಟಾ? ಸೊ ಅವ್ರು ಹೇಳ್ತಾ ಇದ್ದಾರೆ ಹತ್ತು ಸಾವಿರ ಮೀಟರ್ ಒಂದು ಗಂಟೆಯಲ್ಲಿ, ಒಂದು ಗಂಟೆ ಅಂದರೆ ಅರವತ್ತು ನಿಮಿಷಗಳಲ್ಲಿ. ಅವರಂತಂದರೆ ಮೂವತ್ತು ನಿಮಿಷಗಳಲ್ಲಿ ಎಷ್ಟು ನೀರು ಈ ಪ್ರದೇಶ ಹೋಗ್ತಾ ಇದೆ, ಆ ಪ್ರದೇಶದಲ್ಲಿರೋ ನೀರು ಎಷ್ಟು ಸೆಂಟಿಮೀಟ್ರ್ ನಿಂತಿರಬೇಕು ಅಂದರೆ ನೆಲ ಇದೆ ಅಂದರೆ ನೆಲದ ಮೇಲ್ಗಡೆ ನೀರು ನಿಂತಿದೆ, ಎಷ್ಟು ಹೈಟ್? ಏಯ್ಟ್ ಸೆಂಟಿಮೀಟ್ರ್ ಹೈಟ್ವರೆಗೂ ನೀರು ನಿಂತಿದೆ ಅಂತ ಹೇಳ್ತಿದ್ದಾರೆ. ಓಕೆ, ನೆಲದ ಮೇಲೆ. ಸೊ ಅದು ಎಷ್ಟು ನಿಮಿಷದಲ್ಲಿ ಹರಿಬೇಕು? ಮೂವತ್ತು ನಿಮಿಷದಲ್ಲಿ. ಈಗ ಅರವತ್ತು ನಿಮಿಷದಲ್ಲಿ ಹತ್ತು ಸಾವಿರ ಮೀಟರ್ ಉದ್ದದ ನೀರು ಹರಿತಾ ಇದೆ ಅಂದರೆ ಮೂವತ್ತು ನಿಮಿಷದಲ್ಲಿ ಎಷ್ಟಾಗುತ್ತೆ? ಹತ್ತು ಸಾವಿರದ ಅರ್ಧ ಆಗುತ್ತೆ, ಅಂದರೆ ಐದು ಸಾವಿರ ಮೀಟರ್ ನೀರು. ಫಾರ್ ಎಕ್ಸಾಂಪಲ್ ಇದು ಕಾಲುವೆ ಏನಿದೆ ಇಲ್ಲಿವರೆಗೂ ಇದು ಹತ್ತು ಕಿಲೋಮೀಟ್ರ್ ಉದ್ದ ಇದೆ ಅಂತ ತಿಳ್ಕೊಳ್ಳಿ. ಒಂದು ಗಂಟೆಯಲ್ಲಿ ಇಷ್ಟು ನೀರು ಹರಿತಾ ಇದೆ. ಸೊ ಅದೇ ಅರ್ಧ ತಾಸಿನಲ್ಲಿ ಎಷ್ಟಾಗುತ್ತೆ ಇಲ್ಲಿನಿಂದ ಇಲ್ಲಿವರೆಗೂ? ಅರ್ಥ ಆಗ್ತದನಾ? ಒಟ್ಟಾರೆಗೆ ಹತ್ತು ಕಿಲೋಮೀಟರ್ ಉದ್ದದ ಕಾಲುವೆ ಇತ್ತು. ನಾವು ಅದು ಒಂದು ಗಂಟೆ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ಜಸ್ಟ್ ಅರ್ಧ ತಾಸು ಅಂದರೆ ಅರ್ಧ ಕಾಲುವೆಯ ಉದ್ದ ಲೆಕ್ಕ ಹಿಡಿಬೇಕು, ಅಂದರೆ ಐದು ಕಿಲೋಮೀಟರ್ ಎಷ್ಟು? ಮೂವತ್ತು ನಿಮಿಷಗಳಲ್ಲಿ. ಈ ರೀತಿ ಡೈರೆಕ್ಟ್ಲಿ ಕಿಲೋಮೀಟರ್ ಅಂದರೆ ಐದು ಸಾವಿರ ಮೀಟರ್ ಮೂವತ್ತು ನಿಮಿಷಗಳಲ್ಲಿ. ಸೊ ಇವಾಗ ಇದು ಒಂದು ಆಯತಾಕಾರದ ಕಾಲುವೆ ಇದೆ. ಸೊ ಇದರಲ್ಲಿ ಜಸ್ಟ್ ಮೂವತ್ತು ನಿಮಿಷ ಅಂದರೆ ಐದು ಸಾವಿರ ಮೀಟರ್ವರೆಗೆ ಏನು ನೀರು ನಿಂತಿರುತ್ತಲ್ಲ ಅಷ್ಟೇ ನೀರು ಈ ಪ್ರದೇಶದಲ್ಲಿ ನಾವು ಚೆಲ್ತಾ ಇದ್ದೀವಿ ಅಂತ ತಿಳ್ಕೊಳ್ಳಿ. ಸೊ ಚ ಇದು ನೀರು ಚೆಲ್ಲಿದಾಗ ಎಷ್ಟು ಸೆಂಟಿಮೀಟರ್ ನಿಂತ್ಕೊಳ್ತಾ ಇದೆ ನೆಲದ ಮೇಲೆ ನೀರು? ಎಂಟು ಸೆಂಟಿಮೀಟ್ರ್. ಓಕೆ, ಇದನ್ನು ಮೀಟ್ರ್ನಲ್ಲಿ ಕನ್ವರ್ಟ್ ಮಾಡೋಣ. ಏಯ್ಟ್ ಸೆಂಟಿಮೀಟ್ರ್ ಅಂದರೆ ಎಂಟು ಭಾಗಿಲೆ ನೂರು ಮೀಟರ್. ಓಕೆ, ಈ ರೀತಿ ಮೀಟರ್ನಲ್ಲಿ ಹೇಳ್ಬೋದು. ಸೊ ಇದ್ರ ಒಳಗಡೆ ನೀರಿದೆ, ಆ ನೀರು ಎದಕ್ಕೆ ಸಮ ಅಂತ ಹೇಳ್ಬೋದು? ಈ ಐದು ಸಾವಿರ ಮೀಟರ್ವರೆಗೂ ಏನು ನೀರು ಇದೆ ಅಲ್ಲ, ಅದೇ ನೀರು ಇಲ್ಲಿ ಬಂದಿದೆ. ಅರ್ಥ ಆಗ್ತಾ ಇದೆನಾ? ಇವಾಗ ಇದು ಕಾಲುವೆ ಇದೆಯಲ್ಲ, ಎಷ್ಟು ಉದ್ದ ಇದೆ ಅಂತ ತಿಳ್ಕೊಳ್ಳಿ, ಹತ್ತು ಕಿಲೋಮೀಟ್ರ್ ಉದ್ದ ಇದೆ ಅಂತ ತಿಳ್ಕೊಳ್ಳಿ. ನಾವು ಜಸ್ಟ್ ಐದು ಸಾವಿರ ಸಾರಿ ಹಾಂ ಐದು ಸಾವಿರ ಮೀಟರ್ನಲ್ಲಿ ಎಷ್ಟು ನೀರು ನಿಂತ್ಕೊಳ್ಳುತ್ತೆ, ಅರ್ಧ ತಾಸಿನಲ್ಲಿ ಇಷ್ಟೇ ನೀರು ನಿಂತ್ಕೊಳ್ಳುತ್ತೆ, ಕರೆಕ್ಟಾ? ಈ ನೀರನ್ನು ಈ ಪ್ರದೇಶದಲ್ಲಿ ಹಾಕ್ತಾ ಇದ್ದೀವಿ. ಓಕೆ, ಅಂದರೆ ಇದು ಇಲ್ಲಿನಿಂದ ಇಲ್ಲಿವರೆಗೂ ಎಷ್ಟು ಉದ್ದ ಆಗ್ತಾಯಿದೆ ಇದು ಇದು ಲೆಂತ್ ಎಷ್ಟಾಗುತ್ತೆ? ಐದು ಸಾವಿರ ಮೀಟರ್. ಆಮೇಲೆ ಅಗಲ ಎಷ್ಟು? ಅಗಲ ಅಂತೂ ಆಲ್ರೆಡಿ ಕೊಟ್ಟಿದ್ದಾರೆ ಸಿಕ್ಸ್ ಮೀಟರ್. ಆ್ಯಂಡ್ ಹೈಟ್ ಎಷ್ಟು? One point five metre. ಈ ನೀರೆಲ್ಲಿದೆ? ಈ ಪ್ರದೇಶದ ಒಳಗಡೆ. ಈ ಪ್ರದೇಶದ ಘನಫಲ ಯಾವ ರೀತಿ ಕಂಡು, ಯಾವುದೇ ಪ್ರದೇಶದ ಘನಫಲ ಯಾವ ರೀತಿ ಕಂಡುಹಿಡ್ಕೊಳ್ಬೇಕು? ಸೊ ಘನಫಲ ಸಮನಾಗಿದೆ ಪ್ರದೇಶದ ವಿಸ್ತೀರ್ಣ ಗುಣಿಲೆ ಅದರ ಎತ್ತರ ಅಂತ ಹೇಳಬೇಕು ಯಾವಾಗಲೂ. ಯಾವುದೇ ಪ್ರದೇಶದ ಘನಫಲ ಬೇಕಂದರೆ ಪ್ರದೇಶದ ವಿಸ್ತೀರ್ಣ ಇಂಟು ಹೈಟ್ ಮಾಡಿದ್ರೆ ನಮಗೆ ಘನಫಲ ಸಿಗುತ್ತೆ. ಸೊ ಎರಡು ಒಂದಕ್ಕೊಂದು ಸಮ ಅಂತ ಹೇಳ್ಬೋದು. ಅರ್ಥ ಮಾಡ್ಕೊಳ್ಳಿ. ಇದು ಉದ್ದ ಅಷ್ಟೀಗ ಐದು ಸಾವಿರ ಉದ್ ಐದು ಸಾವಿರ ಮೀಟ್ರ್ ಉದ್ದ, ಆರು ಮೀಟ್ರ್ ಅಗಲ, ಒನ್ ಪಾಯಿಂಟ್ ಫೈವ್ ಮೀಟ್ರ್ ಎತ್ತರ. ಇದ್ರ ಒಳಗಡೆ ಏನು ನೀರಿದೆ ಅದೇ ನೀರು ಇವಾಗ ಈ ಯಾವುದೋ ಒಂದು ಹೊಲ ಇದೆ ಅಂತ ತಿಳ್ಕೊಳ್ಳಿ, ಯಾವುದೇ ಆಕಾರ ಇರ್ಬೋದು ಆ ಹೊಲದು. ಓಕೆ, ಯಾವುದೇ ಆಕಾರ ಇರ್ಬೋದು, ಆ ಹೊಲದ ಒಳಗಡೆ ನೀರು ನಿಂತಿದೆ, ಕರೆಕ್ಟಾ? ಇದೇ ನೀರು ಇದರೊಳಗಡೆ ಹಾಕ್ತಾಯಿದ್ದೀವಿ. ಆ್ಯಂಡ್ ಇದರ ಎತ್ತರ ಎಷ್ಟು? ಎತ್ತರ ಇದೆ, ಸೊ ಇದನ್ನು ಕ್ಯಾಪಿಟಲ್ ಎಚ್ ಅಂತ ತೊಗೊಳ್ಳೋಣ. ಎಂಟು ಸೆಂಟಿಮೀಟ್ರ್ ಎತ್ತರ ಅಂತ ಹೇಳ್ತದಲ್ಲ, ಅಂದರೆ ಎಂಟು ಭಾಗಿಲೆ ನೂರು ಮೀಟ್ರ್. ಸೊ ಒಂದಕ್ಕೊಂದು ಸಮನಾಗಿರುತ್ತೆ, ಯಾಕಂದರೆ ಇದೇ ನೀರು ಇದರೊಳಗಡೆ ಬಂದಿದೆ. ಆಮೇಲೆ ಈ ಆಯತಾಕಾರದ ಕಾಲುವೆಯ ಘನಫಲ ಏನಂತ ಹೇಳ್ಬೋದು? Length into breadth into height. And ಇದರ ಘನಫಲ ಇವಾಗ ಹೇಳಿದ್ವಲ್ಲ, ಪ್ರದೇಶದ ವಿಸ್ತೀರ್ಣ ಗುಣಿಲೆ ಎತ್ತರ ಅಂತ ಹೇಳ್ತೀವಿ. ಆಯ್ತು, ಬೆಲೆಗಳನ್ನು ಆದೇಶ ಮಾಡ್ತಾ ಹೋಗಿ. ಲೆಂತ್ ಎಷ್ಟು? ಐದು ಸಾವಿರ. ಆಮೇಲೆ ಅಗಲ ಎಷ್ಟು? ಆರು. ಹೈಟ್ ಎಷ್ಟು? ಒನ್ ಪಾಯಿಂಟ್ ಫೈವ್ ಸಮನಾಗಿದೆ. ಸೊ ಪ್ರದೇಶದ ಎತ್ತರ, ಪ್ರದೇಶದ ಸಾರಿ ಪ್ರದೇಶದ ವಿಸ್ತೀರ್ಣ ಗುಣಿಲೆ ಎತ್ತರ ಎಷ್ಟು? ಎತ್ತರ ಇದೆ ಎಂಟು ಭಾಗಿಲೆ ನೂರು. ಸೊ ಎಂಟು ಭಾಗಿಲೆ ನೂರು ಈ ಸೈಡ್ ತೊಗೊಂಡು ಬನ್ನಿ, ಎಷ್ಟಾಗುತ್ತೆ? ನೂರು ಭಾಗಿಲೆ ಎಂಟಾಗುತ್ತೆ. ಇದೇ ನಮ್ಮ ಪ್ರದೇಶದ ವಿಸ್ತೀರ್ಣ. ಕ್ಯಾಲ್ಕುಲೇಷನ್ ಮಾಡಿದ್ರೆ ಆನ್ಸರ್ ಬರುತ್ತೆ. ನೋಡೋಣ ಯಾವ ರೀತಿ.
ಸೊ ಪ್ರದೇಶದ ವಿಸ್ತೀರ್ಣ ಸಮನಾಗಿದೆ. ಏನೇನು ಕ್ಯಾನ್ಸಲ್ ಆಗ್ತದೆ? ಮೊದಲನೇದಾಗಿ ಒಂದು ಝೀರೋ ಕ್ಯಾನ್ಸಲ್ ಆದರೆ ಪಾಯಿಂಟ್ ಆದಮೇಲೆ ಒಂದು ಅಂಕಿ ಇದೆ ಅಲ್ಲ, ಸೊ ಪಾಯಿಂಟ್ ಕ್ಯಾನ್ಸಲ್ ಆಗುತ್ತೆ. ಮತ್ತು ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಮತ್ತೇನಾದರೂ ಕ್ಯಾನ್ಸಲ್ ಆಗ್ಬೋದಾ? ಎರಡು ಎರಡಲೆ ಎರಡು ಐದಲೆ ಹತ್ತು. ಓಕೆ, ಮತ್ತು ಎರಡು ಒಂದಲೆ ಎರಡು ಇಪ್ಪತ್ತೈದಲೆ ಐವತ್ತು, ಇನ್ನು ಎರಡು ಸೊನ್ನೆ ಉಳ್ಕೊಳ್ಳುತ್ತೆ. ಸೊ ಎಷ್ಟು ಬರ್ತಾಯಿದೆ? ಏನೇನು ಇಂಟು ಮಾಡ್ಬೇಕು ಇವಾಗ? Two five double zero into ಇದು three into fifteen into five. ನೋಡೋಣ ಏನೇನು ಬರುತ್ತೆ. ಸೊ ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು ಡಬಲ್ ಝೀರೋ, ಹದಿನೈದು ಐದಲೆ ಎಪ್ಪತ್ತೈದು. ಸೊ ಎಪ್ಪತ್ತೈದರ ವರ್ಗ, ಇದ್ರದ್ದು ಶಾರ್ಟ್ಕಟ್ ಇದೆ, ಗೊತ್ತಿದೆ ಯಾರಿಗಾದರೂ? ಫೈವ್ ಸ್ಕ್ವೇರ್. ಓಕೆ, ಐದರಿಂದ ಕೊನೆಗೊಳ್ತಾ ಇದ್ದರೆ ಡೈರೆಕ್ಟಾಗಿ ಇಪ್ಪತ್ತೈದು ಬರ್ಕೊಳ್ಬೇಕು. ಸೆವೆನ್ನ ನೆಕ್ಸ್ಟ್ ನಂಬರ್ ಯಾವುದು? ಏಳು ಆದಮೇಲೆ ಎಂಟು ಬರುತ್ತಲ್ಲ, ಸೊ ಏಳು ಎಂಟಲೆ ಐವತ್ತಾರು. ಈ ರೀತಿ ಇನ್ನೊಂದು ಎಕ್ಸಾಂಪಲ್ ತೊಗೊಳ್ಬೇಕಂದ್ರೆ ಎಂಬತ್ತೈದರ ವರ್ಗ ನೋಡಿ. ಸೊ ಕೊನೆಯಲ್ಲಿ ಐದು ಬಂದರೆ ಇಪ್ಪತ್ತೈದು ಬರೀಬೇಕು. ಎಂಟಾದಮೇಲೆ ನೆಕ್ಸ್ಟ್ ನಂಬರ್ ಒಂಬತ್ತು ಬರುತ್ತಲ್ಲ, ಎಂಟು ಒಂಬತ್ತಲೆ ಎಪ್ಪತ್ತೆರಡು. ಈ ರೀತಿ ಡೈರೆಕ್ಟಾಗಿ ನೀವು ಮೈಂಡ್ನಲ್ಲೇ ಮಾಡ್ಬೋದು. ಅಂದರೆ ಎಪ್ಪತ್ತೈದು ಗುಣಿಲೆ ಎಪ್ಪತ್ತೈದು ಎಷ್ಟಾಗುತ್ತೆ? Five six two five and ಇದು ಡಬಲ್ ಝೀರೋ ಇದೆ. ಸೊ ಇಷ್ಟು ಮೀಟರ್ ಸ್ಕ್ವೇರ್, ಇದು ಪ್ರದೇಶದ ವಿಸ್ತೀರ್ಣ. ಸೊ ಆನ್ಸರ್ ನೀವು ಬೇಕಾದರೆ ಹೆಕ್ಟರ್ನಲ್ಲೂ ಕೂಡ ಕನ್ವರ್ಟ್ ಮಾಡ್ಬೋದು. ಯಾವ ರೀತಿ ಅಂದರೆ ಹತ್ತು ಸಾವಿರ ಮೀಟರ್ ಸ್ಕ್ವೇರ್ಗೆ ನಾವು ಒಂದು ಹೆಕ್ಟರ್ ಅಂತ ಕರಿತೀವಿ. ಅಂದರೆ ನಮಗೆ ಮೀಟರ್ ಸ್ಕ್ವೇರ್ ಇದ್ದಿದ್ದು ಹೆಕ್ಟರ್ನಲ್ಲಿ ಕನ್ವರ್ಟ್ ಮಾಡಬೇಕಂದ್ರೆ ಹತ್ತು ಸಾವಿರದಿಂದ ಡಿವೈಡ್ ಮಾಡಬೇಕಾಗತ್ತೆ. ಸೊ ಐವತ್ತಾರು ಇಪ್ಪತ್ತೈದು ಡಬಲ್ ಝೀರೋ ಹತ್ತು ಸಾವಿರದಿಂದ ಭಾಗ ಹೊಡೆದ್ರೆ ಇದು ಹೆಕ್ಟರ್ನಲ್ಲಿ ಕನ್ವರ್ಟ್ ಆಗುತ್ತೆ. ಸೊ ಡಬಲ್ ಝೀರೋ ಅಂತೂ ಕ್ಯಾನ್ಸಲ್ ಆಯಿತು, ಇನ್ನು ಎರಡು ಝೀರೋ ಕ್ಯಾನ್ಸಲ್ ಅಂದರೆ ಎರಡು ಅಂಕಿ ಆದಮೇಲೆ ಪಾಯಿಂಟ್ ಬರುತ್ತೆ. ಸೊ ಫೈನಲಾಗಿ ಆನ್ಸರ್ ಹೇಳ್ಬೋದು fifty six point two five hectare. Okay, ಇಲ್ಲಾಂದರೆ ಇಷ್ಟು ಬರೆದ್ರು ನಡೆಯುತ್ತೆ. ಯಾವುದಿದು? ಕ್ವಶನ್ ನಂಬರ್ ಏಯ್ಟ್ ಕಂಪ್ಲೀಟ್ ಆಯಿತು. ಪ್ರಶ್ನೆ ಒಂಬತ್ತೇನಿದೆ, ಇಪ್ಪತ್ತು ಸೆಂಟಿಮೀಟರ್ ಒಳವ್ಯಾಸವನ್ನು ಹೊಂದಿರುವ ಒಂದು ಕೊಳವೆಯನ್ನು ಬಳಸಿ ಕಾಲುವೆಯಿಂದ ತನ್ನ ಹೊಲದಲ್ಲಿರುವ ಹತ್ತು ಮೀಟರ್ ವ್ಯಾಸ, ಚಿತ್ರ ನೋಡ್ಬೋದು, ಹತ್ತು ಮೀಟರ್ ವ್ಯಾಸ ಅಂದರೆ ತ್ರಿಜ್ಯ ಎಷ್ಟಾಗುತ್ತೆ? ಐದು ಮೀಟರ್. ಹತ್ತು ಮೀಟರ್ ವ್ಯಾಸ, ಎರಡು ಮೀಟರ್ ಆಳ, ಅಂದರೆ ಇಂಡೈರೆಕ್ಟ್ಲಿ ಹೈಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎರಡು ಮೀಟರ್ ಆಳ ಇರುವ ಸಿಲಿಂಡರ್ ಆಕಾರದ ತೊಟ್ಟಿಗೆ ಒಬ್ಬ ರೈತ ನೀರನ್ನು ಹರಿಸಿದ್ದಾನೆ. ಸೊ ಈ ರೀತಿ ಒಂದು ಸಿಲಿಂಡರ್ ಇದೆ. ಈ ಸಿಲಿಂಡರ್ನಿಂದ ಮತ್ತೊಂದು ಸಿಲಿಂಡರ್ ಆಕೃತಿಯ ಒಂದು ಟ್ಯಾಂಕ್ ಇದೆ ಅಂತ ತಿಳ್ಕೊಳ್ಳಿ. ಇದರೊಳಗಡೆ ನೀರು ಕಂಟಿನ್ಯೂಸ್ ಆಗಿ ಹೋಗ್ತಾ ಇದೆ. ಯಾವ ರೀತಿ ಹೋಗ್ತಾ ಇದೆ ಅಂದರೆ ಕೊಳವೆ ಮೂಲಕ ಮೂರು ಕಿಲೋಮೀಟ್ರ್ ಪರ್ ಅವರ್, ಒಂದು ಗಂಟೆಗೆ ಮೂರು ಕಿಲೋಮೀಟ್ರ್ ನೀರು ಹರಿಬೇಕು. ಆ ಜವದಲ್ಲಿ ನೀರು ಹೋಗ್ತಾ ಇದೆ. ಸೊ ತೊಟ್ಟಿಯಲ್ಲಿ ತೊಟ್ಟಿ ತುಂಬಲು ತೆಗೆದುಕೊಳ್ಳೋ ಅವಧಿ ಎಷ್ಟು? ಈಗ ಅವಧಿ ಯಾವ ರೀತಿ ಕಂಡುಹಿಡ್ಕೊಳ್ಬೇಕಂದ್ರೆ ಒಟ್ಟಾರೆ ಒಂದು ಕೆಲಸ ಮಾಡಿ, ಇದ್ರ ಒಳಗಡೆ ಎಷ್ಟು ನೀರಿದೆ ಅಲ್ಲ ಅಷ್ಟೇ ನೀರು ಈ ಪೈಪ್ ಒಳಗಡೆ ಇದೆ ಅಂತ ತಿಳ್ಕೊಳ್ಳಿ. ಅಂದರೆ ಭಾಳಷ್ಟು ಉದ್ ಉದ್ದ ಇದೆ ಪೈಪ್ ಅಂತ ತಿಳ್ಕೊಳ್ಳಿ, ಕರೆಕ್ಟಾ? ಸೊ ಇಷ್ಟು ನೀರು ಈ ಟ್ಯಾಂಕ್ನಲ್ಲಿ ಹಾಕಿದಾಗ ತುಂಬುತ್ತೆ. ಅಂದರೆ ಈ ಟ್ಯಾಂಕ್ನ ಒಟ್ಟು ಉದ್ದ ಎಷ್ಟು ಅಂತ ಕಂಡುಹಿಡ್ಕೊಳ್ಳಿ. ಒಟ್ಟು ಉದ್ದ ಅಂದರೆ ಇಂಡೈರೆಕ್ಟ್ಲಿ ಏನಾಗುತ್ತೆ, ಇದು ಪೈಪ್ ಸಿಲಿಂಡರ್ ಆಕೃತಿಯಲ್ಲಿದೆಯಲ್ಲ, ಸೊ ಸಿಲಿಂಡರ್ನ ಹೈಟ್ ಅಂತ ಅರ್ಥ. ಸಿಲಿಂಡರ್ನ ಹೈಟ್ ಕಂಡುಹಿಡ್ಕೊಳ್ಳೋಣ. ಓಕೆ ನೋಡಿ, ಮೊದಲನೇದಾಗಿ ಇದರ ತ್ರಿಜ್ಯ, ಓಕೆ ವ್ಯಾಸ ಇಪ್ಪತ್ತಿದೆ, ತ್ರಿಜ್ಯ ಹತ್ತಾಗುತ್ತೆ. ಸೊ ಅದನ್ನು ಮೀಟರ್ನಲ್ಲಿ ಕನ್ವರ್ಟ್ ಮಾಡಿದ್ರೆ ten divided by hundred metre ಅಂದರೆ ಒಂದು zero cancel, one by ten metre ಆಗುತ್ತೆ, ಕರೆಕ್ಟಾ? ನೋಡಿ, ಸೊ ಈ ಪೈಪ್ ಒಳಗಡೆ ಯಾವ ರೀತಿ ಅಂದರೆ ಭಾಳಷ್ಟು ಉದ್ದ ಇದೆ ಪೈಪ್ ಇದು. ಈ ಪೈಪ್ ಒಳಗಡೆ ಇರುವ ನೀರಿನ ಘನಫಲ ಸಮನಾಗಿದೆ ಈ ಟ್ಯಾಂಕ್ನಲ್ಲಿ ಇರುವ ನೀರಿನ ಘನಫಲ ಅಂತ ನಾವು ಕನ್ಸಿಡರ್ ಮಾಡೋಣ. ಇದ್ರ ಒಳಗಡೆ ಎಷ್ಟು ನೀರಿದೆ ಅದೇ ಆ ನೀರು ಪೈಪಿನ ಈ ಪೈಪಿಂದನೇ ಬಂದಿದೆ ಅಂತ ತಿಳ್ಕೊಳ್ಳಿ. ಇಷ್ಟು ನೀರು ಇದ್ರ ಒಳಗಡೆ ಹಾಕ್ತಾಯಿದ್ದೀವಿ. ಓಕೆ, ಅಂದರೆ ಇವೆರಡರ ಘನಫಲ ಏನಾಗುತ್ತೆ, ಸಮನಾಗುತ್ತೆ. ಸೊ ಇದು ಒಂದು ಸಿಲಿಂಡರ್ ಆಕೃತಿ, ಇದು ಕೂಡ ಒಂದು ಸಿಲಿಂಡರ್ ಆಕೃತಿ. ಸೂತ್ರ ಏನಾಗುತ್ತೆ? ಸೊ ಇದರ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಆಗುತ್ತೆ. ಸೊ ಇದರ ಸೂತ್ರ ಇದು ಕೂಡ ಪೈ ಆರ್ ಸ್ಕ್ವೇರ್ ಎಚ್ ಆಗುತ್ತೆ. ಸೊ ಎರಡೂ ಕಡೆ ಕಾಮನ್ ಆಗಿರೋದು ಪೈ ಇದೆ, ಪೈ ಅಂತೂ ಕ್ಯಾನ್ಸಲ್ ಆಯಿತು. ತ್ರಿಜ್ಯ ಅಷ್ಟು, ಈ ಕೊಳವೆ ಪೈಪ್ನ ತ್ರಿಜ್ಯ ಅಷ್ಟು ಒಂದು ಭಾಗಿಲೆ ಹತ್ತು, ಆರ್ ಸ್ಕ್ವೇರ್ ಇದೆ, ಎರಡು ಸರಿ ಬರ್ಕೊಳ್ಳಿ. ಇದರ ಹೈಟ್ ಅಂತೂ ಗೊತ್ತಿಲ್ಲ. ಆ್ಯಂಡ್ ದೊಡ್ಡದಾಗಿರೋ ಒಂದು ಟ್ಯಾಂಕ್ ಇದೆ, ಇದರ ತ್ರಿಜ್ಯ ಅಷ್ಟು, ತ್ರಿಜ್ಯ five metre, so five into five. And height ಎಷ್ಟಿದೆ ಅದರದ್ದು, ಹೈಟ್ ಎರಡಿದೆ, ಎರಡು ಅಂತ ಬರ್ಕೊಳ್ಳಿ. ಸೊ ಹತ್ತು ಇಂಟು ಹತ್ತು ನೂರಾಗುತ್ತಾ, ಈ ನೂರನ್ನು ರೈಟ್ ಸೈಡ್ ತೊಗೊಳ್ಳಿ. ಏನೇನಾಗುತ್ತೆ ನೋಡಿ, ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ ಐವತ್ತಾಗುತ್ತೆ, ಕರೆಕ್ಟ್? ಆ್ಯಂಡ್ ಇದು ಹತ್ತು ಗುಂಡೆ ಹತ್ತು ಕೂಡ ಓರೆ ಗುಣಾಕಾರ ಮಾಡಿದಾಗ ಡಬಲ್ ಝೀರೋ ಬರುತ್ತೆ. ಸೊ ಐದು ಸಾವಿರ ಮೀಟರ್ ಉದ್ದ ಅಂತ ಗೊತ್ತಾಯಿತು. ಯಾವುದ್ರದ್ದು? ಈ ಪೈಪ್ ಎಷ್ಟು ಉದ್ದ ಇಡಬೇಕು, ಈ ಸಿಲ್ ಏನಂತಾರೆ ಈ ಟ್ಯಾಂಕ್ ತುಂಬಬೇಕಂದ್ರೆ ಒಟ್ಟು ಉದ್ದ ಐದು ಸಾವಿರ ಮೀಟ್ರ್ ಇಡಬೇಕಾಗತ್ತೆ. ಐದು ಸಾವಿರ ಮೀಟ್ರ್ ಅಂದರೆ ಇಂಡೈರೆಕ್ಟ್ಲಿ ಏನಂತ ಅರ್ಥ, ಐದು ಕಿಲೋಮೀಟ್ರ್ ಅಂತಲೇ ಅರ್ಥ. ಬೇಕಾದರೆ ಇದನ್ನು ಸಾವಿರದಿಂದ ಡಿವೈಡ್ ಮಾಡಿ ಕಿಲೋಮೀಟ್ರಲ್ಲಿ ಕನ್ವರ್ಟ್ ಆಗುತ್ತೆ. ಎಷ್ಟಿದು? Five kilometre. ಈಗ ಸಿಂಪಲ್ ಕ್ವಶನ್ ಇದು. ಸೊ ಕೊಳವೆಯಲ್ಲಿ ನೀರು ಹರಿತಾ ಅದರ ಸ್ಪೀಡ್ ಕೊಟ್ಟಿದ್ದಾರೆ, ಒಂದು ಗಂಟೆಗೆ ಮೂರು ಕಿಲೋಮೀಟ್ರ್ ಅಂತ ನೋಡಿ.
ಒನ್ ಅವರ್ಗೆ ಮೂರು ಕಿಲೋಮೀಟ್ರ್ ಹರಿತಾ ಇದೆ. ಓಕೆ, ಅವ್ರು ಟೈಮೇ ಕೇಳಿದಾರಲ್ಲ, ಉಲ್ಟಾ ತೊಗೊಳ್ಳಿ. ಮೂರು ಕಿಲೋಮೀಟ್ರ್ ಹರಿಬೇಕಂದ್ರೆ ಎಷ್ಟು ಟೈಮ್ ತೊಗೊಳುತ್ತೆ? ಒಂದು ಗಂಟೆ, ಒನ್ ಅವರ್. ಅಂದರೆ ಐದು ಕಿಲೋಮೀಟ್ರ್ ನೀರು ನಾವು ಹರಿಸ್ಬೇಕಂದ್ರೆ ಎಷ್ಟು ಗಂಟೆ ಟೈಮ್ ತೊಗೊಳುತ್ತೆ? ಸೊ ಇದರ ವ್ಯುತ್ಕ್ರಮ ಫೈವ್ ಬೈ ತ್ರೀ ಇಂಟು ಒಂದು ಗಂಟೆ. ಸೊ ನಮ್ಮದು ಅವಧಿ ಏನಂತ ಹೇಳ್ಬೋದು? ಫೈವ್ ಬೈ ತ್ರೀ ಇಂಟು ಒಂದು ಗಂಟೆ ಅಂದರೆ ಫೈವ್ ಬೈ ತ್ರೀ ಗಂಟೆ, ಫೈವ್ ಬೈ ತ್ರೀ ಅವರ್. ಬೇಕಾದರೆ ಇದನ್ನು ನೀವು ನಿಮಿಷದಲ್ಲಿ ಕೂಡ ಕನ್ವರ್ಟ್ ಮಾಡ್ಬೋದು. ಒಂದು ಗಂಟೆ ಅಂದರೆ ಎಷ್ಟು ನಿಮಿಷ? ಅರವತ್ತು ನಿಮಿಷ. ಅಂದರೆ ಮೂರು ಇಪ್ಪತ್ತಲೇ ಅರವತ್ತಾಗುತ್ತಲ್ಲ, ಸೊ ಐದು ಇಪ್ಪತ್ತಲೇ ಇಪ್ಪತ್ತೈದಲೇ ನೂರು, ನೂರು ನಿಮಿಷ ಅವಧಿ ತೆಗೆದುಕೊಳ್ಳುತ್ತೆ ಅಂತ ಹೇಳ್ಬೋದು. ಸೊ ಈ ಪೈಪ್ನಿಂದ ಈ ಟ್ಯಾಂಕ್ ತುಂಬಬೇಕಂದ್ರೆ ನೂರು ನಿಮಿಷ ಅಥವಾ ಫೈವ್ ಬೈ ತ್ರೀ ಗಂಟೆ ಅಂತ ಕೂಡ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಅಭ್ಯಾಸ ನೆಕ್ಸ್ಟ್ ವಿಡಿಯೋನಲ್ಲಿ ಕಂಟಿನ್ಯೂ ಮಾಡೋಣ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಹತ್ತನೇ ವಿದ್ಯಾರ್ಥಿಗಳಿಗೆ ಕೂಡ ಈ ವಿಡಿಯೋ ಲಿಂಕ್ ಶೇರ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಬೇಕಂದ್ರೆ ಮಾತ್ರ ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ತ್ರೀ ರುಪೀಸ್ ಸೆಂಡ್ ಮಾಡ್ಬೋದು. Thank you.